ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಒಂದು ಒಡಂಬಡಿಕೆಯನ್ನು ನಮ್ಮ ರಾಜ್ಯ ಸರ್ಕಾರ British Council ನ ಮುಖಾಂತರ ಅಂತಾರಾಷ್ಟ್ರೀಯ ಒಂದು ಒಡಂಬಡಿಕೆಯನ್ನು ಮಾಡ್ಕೊಳ್ಳೋಂಥ ಒಂದು ಕೆಲಸ ಆಗಿತ್ತು. ಈಗ ಅದನ್ನು ಮತ್ತೊಮ್ಮೆ ಮೂರು ವರ್ಷಗಳಿಗೆ ವಿಸ್ತರಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಒಡಂಬಡಿಕೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಕಳೆದ ಒಡಂಬಡಿಕೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ಸುಮಾರು ಆರು ವಿಶ್ವವಿದ್ಯಾಲಯಗಳ ಕುಲಪತಿಗಳು British Council ನ ಮುಖಾಂತರ ಅವರು ಭಾಳಷ್ಟು ಜನ ಲಂಡನ್ಗೆ ಹೋಗಿದ್ರು, ಐರ್ಲ್ಯಾಂಡ್ಗೆ ಹೋಗಿದ್ರು, ಸ್ಕಾಟ್ಲ್ಯಾಂಡ್ಗೆ ಹೋಗಿದ್ರು. ಸುಮಾರು ಎಂಟತ್ತು ದಿವಸ ಅಲ್ಲಿ ಆ ವಿಶ್ವವಿದ್ಯಾಲಯಗಳ ಯಾವ ರೀತಿ ವಿಶ್ವವಿದ್ಯಾಲಯಗಳ ಆಡಳಿತ ಮತ್ತು ಇತರೆ ಶೈಕ್ಷಣಿಕ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೊಂಡು ಮತ್ತು ನಮ್ಮ ಆ ವಿಶ್ವವಿದ್ಯಾಲಯಗಳಲ್ಲಿ ಯಾವ ಕ್ಷೇತ್ರದಲ್ಲಿ ಅವರ ಜೊತೆಯಲ್ಲಿ ನಾವು ಹೆಚ್ಚಿನ ಸಂಶೋಧನೆ ಮಾಡಲಿಕ್ಕೆ ಮತ್ತು ವಿದ್ಯಾರ್ಥಿಗಳ ಒಂದು ಎಕ್ಸ್ಚೇಂಜ್ ಪ್ರೋಗ್ರಾಮನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಮತ್ತು ಕೆಲವು ವಿಷಯಗಳ ಬಗ್ಗೆ ಹೆಚ್ಚಿನ ಒಂದು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಚರ್ಚೆಗಳನ್ನು ಮಾಡ್ಕೊಂಡು ಬಂದು ಆ ಒಂದು ಪ್ರಯೋಗ ಕೂಡ ಆಯಿತು. ಸುಮಾರು ಹದಿಮೂರು ಜನ, ಎಷ್ಟು ಜನ ಹೋಗಿದ್ರು ಹುಡುಗರು ಹೋಗಿದ್ದಲ್ಲಿ U K? How many
Students, uh, fifteen students, fifteen students along with uh, faculty members as well.
ಸುಮಾರು ಹದಿನೈದು ಜನ ವಿದ್ಯಾರ್ಥಿಗಳು ಕಳೆದ ಜೂನ್ ಜುಲೈ ತಿಂಗಳಲ್ಲಿ ಯು ಕೆ ಪ್ರವಾಸವನ್ನು ಕೈಗೊಂಡಿದ್ದರು. ಅವರನ್ನು ಅವರ ಮಾಡಿರ್ತಕ್ಕಂಥ ಒಂದು ಏನು ಸಬ್ಜೆಕ್ಟ್ ಏನು ಕೊಟ್ಟಿದ್ರು ಅವ್ರಿಗೆ ವಿಷಯ, ಆ ವಿಷಯದ ಮೇಲೆ ಅವ್ರು ಮಾಡಿರ್ತಕ್ಕಂಥ ಒಂದು ಸಂಶೋಧನೆಯ ಒಂದು ವಿಚಾರದನ್ನು ಇಟ್ಕೊಂಡು ಅವರನ್ನು ಅಲ್ಲಿ ಯು ಕೆಗೆ ಹೋಗಿ ಅಲ್ಲಿ ಹೆಚ್ಚಿನ ಒಂದು ಅನುಭವವನ್ನು ಪಡೆಯುವಂಥದ್ದಕ್ಕೆ ಅವಕಾಶ ಆಗಿತ್ತು. ಇದ್ರ ಜೊತೆಗೆ ಎರಡು ಅಂತಾರಾಷ್ಟ್ರೀಯ ಸಮ್ಮೇಳನಗಳು ನಡೆದಿದೆ. ಗುಲ್ಬರ್ಗದಲ್ಲಿ ಒಂದು ಸಮ್ಮೇಳನ ನಡೆದಿದೆ ಮತ್ತು ಇತ್ತೀಚೆಗೆ ಬೆಂಗಳೂರು ನಗರ ವಿಶ್ವವಿದ್ಯಾಲಯದಲ್ಲಿ ಝೀರೋ ಕಾರ್ಬನ್ ಎಮಿಷನ್ ಬಗ್ಗೆ ಮತ್ತು ಡಿಜಿಟಲ್ ಟೆಕ್ನಾಲಜಿ ಬಗ್ಗೆ ಅದು ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ಆಯಿತು. ಈ ರೀತಿ ನಿರಂತರವಾಗಿ British Council ಮುಖಾಂತರ ನಾವು ಮಾಡ್ಕೊಂಡಿರ್ತಕ್ಕಂಥ ಒಡಂಬಡಿಕೆಯ ಫಲವಾಗಿ ಇವತ್ತು ಹಲವಾರು ವಿಷಯಗಳು, ಇದರಲ್ಲಿ ಗುಲ್ಬರ್ಗಾಯಿಂದ ಕೆಲವರು ಪ್ರಾಧ್ಯಾಪಕರು ಯು ಕೆಗೆ ಹೋಗ್ತಕ್ಕಂಥ ಅವಕಾಶ ಆಯಿತು. ಅಲ್ಲಿ ಅವರ ಅನುಭವವನ್ನು ಪಡೆದು ಪಡಿತಕ್ಕಂಥ ಕೆಲಸ ಆಯಿತು. ಈ ರೀತಿಯಾಗಿ ಒಂದು ಪ್ರಯತ್ನ ಸಾಗಿದೆ. ಈಗ ಮತ್ತೊಮ್ಮೆ ನಾವು ಮೂರು ವರ್ಷಗಳ ಒಂದು ಈ ಒಂದು ಒಡಂಬಡಿಕೆಯ ವಿಸ್ತೀರ್ಣವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಈಗ ಮುಂದಿನ ದಿನಗಳಲ್ಲಿ ಕೈಗಾರಿಕಾ ಏನು ಬೇಡಿಕೆ ಇದೆ, ಆ ಒಂದು ಇಂಡಸ್ಟ್ರಿ ರೆಡಿನೆಸ್, ಕೈಗಾರಿಕೆಗೆ ಪೂರ್ವ ತಯಾರಿ ಮಾಡಿ ನಮ್ಮ ಪದವೀಧರರನ್ನು ತಯಾರು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ British Council ಜೊತೆಯಲ್ಲಿ ನಾವು ಅವರ ಮುಖಾಂತರ ಅವ ವಿಶ್ವ ಆ ವಿಶ್ವವಿದ್ಯಾಲಯಗಳಲ್ಲಿ ಇರ್ತಕ್ಕಂಥ ಹಲವಾರು ವಿಷಯಗಳನ್ನು ಮತ್ತು ಈಗ ಕೈಗಾರಿಕೆಗಳ ಬೇಡಿಕೆಗೆ ಅನುಗುಣವಾಗಿ ಏನು ನಾವು ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ನಾವು ಮಾಡುವಂಥ ಪ್ರಯತ್ನ ಇದೆ. ಹೊಸದಾಗಿ ಇನ್ನೊಂದು ಅವರು ಒಂದು ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಅವರಲ್ಲಿ ಒಂದು ಕಾರ್ಯಕ್ರಮ ಇದೆ, ಚಿವ್ನಿಂಗ್ ಸ್ಕಾಲರ್ಶಿಪ್ ಅಂತ. ಅದ್ರ ಬಗ್ಗೆ ಕೂಡ ಕರ್ನಾಟಕ ಸರ್ಕಾರ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಅದ್ರ ಕೂಡ ಪರಿಶೀಲನೆ ಮಾಡ್ತಾರೆ. ಅದರಲ್ಲಿ ನಮ್ಮ ಮಕ್ಕಳು ಬ ಅಲ್ಲಿಗೆ ಹೋಗಿ ಓದಲಿಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ, ಅಂದರೆ ಸ್ಕಾಲರ್ಶಿಪ್ ಮುಖಾಂತರ, ಅದ್ರ ಬಗ್ಗೆ ಈಗ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಅವರಿಂದ ನಾವು ಪಡ್ಕೊಂಡು ಆ ಕಾರ್ಯಕ್ರಮ ಕೂಡ ಯಾವ ರೀತಿ ನಮ್ಮ ರಾಜ್ಯದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಆಗತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಅದರ ಒಂದು ಪ್ರಯತ್ನ ಕೂಡ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಬಹಳಷ್ಟು ವಿಚಾರಗಳ ಬಗ್ಗೆ ಈಗ ಉದಾಹರಣೆಗೆ ನಾವು ಕಳೆದ ಕೆಲವು ಇದನ್ನು ಯೋಜನೆಗಳನ್ನು ಏನು ಇವತ್ತು ಮಾಡಿದ್ರು. ಈಗ ಬೆಂಗಳೂರು ಸಿಟಿ ವಿಶ್ವವಿದ್ಯಾಲಯ, ಬರ್ಮಿಂಗ್ಹ್ಯಾಮ್ ಸಿಟಿ ಬರ್ಮಿಂಗ್ಹ್ಯಾಮ್ ಸಿಟಿ ಯೂನಿವರ್ಸಿಟಿ ಜೊತೆಲಿ ಏನು ನೆಟ್ ಕಾರ್ಬನ್ ಝೀರೋ ಹಬ್ ಅಂತೇಳಿ ಮೊನ್ನೆ ಒಂದು ಸಮ್ಮೇಳನ ಆಯಿತು. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ, University of Islands and Islands, ಇಲ್ಲಿ study on impact of K C Valley K C Valley project on the socio economic and health issues of people in Kolar and Chikkaballapur districts, ಇದ್ರ ಬಗ್ಗೆ ಈಗಾಗಲೇ ಇವತ್ತು ನಮ್ಮ ಒಡಂಬಡಿಕೆಯ ಫಲವಾಗಿ ಇವತ್ತು ಅದ್ರ ಬಗ್ಗೆ ಇವತ್ತು ಅಧ್ಯಯನ ನಡೀತಾ ಇದೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯ ಮತ್ತು ಯೂನಿವರ್ಸಿಟಿ ಆಫ್ ಬ್ರ್ಯಾಡ್ಫೋರ್ಡ್, ಇದ್ರ ಮುಖಾಂತರ ಬನ್ನಿ design of anti microbial micro biomolecules composite loaded electrospun dressing for diabetic skin ulcer, ಇದ್ರ ಬಗ್ಗೆ ಈಗಾಗಲೇ ಬಹಳಷ್ಟು ಈಗ ಅಲ್ಲಿ ಮಕ್ಕಳು ಇದು ಮಾಡಿದ್ದಾರೆ. ಈ ರೀತಿ ಹಲವಾರು ವಿಷಯಗಳ ಬಗ್ಗೆ ಈಗ ಉದಾಹರಣೆಗೆ ಬೆಂಗಳೂರು ಸಿಟಿ ವಿಶ್ವವಿದ್ಯಾಲಯ ಈಗ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಬಗ್ಗೆ ನೀವೊಂದು ಮಾಡ್ತಾ ಇದ್ದೀರಲ್ಲ, what is that you are doing from Bangalore City University?
Net zero carbon emission.
ಅಲ್ಲ, ಮತ್ತೆ who is doing about smart?
Wolver Wolverhampton Wolverhampton.
ಹಾಂ, ವೋಲ್ವರ್ ಹ್ಯಾಂಪ್ಟನ್ ಜೊತೆ ಇವತ್ತು ವೋಲ್ವರ್ ಹ್ಯಾಂಪ್ಟನ್ ವಿಶ್ವವಿದ್ಯಾಲಯ ಜೊತೆಯಲ್ಲಿ ಸ್ಮಾರ್ಟ್ ಸಿಟಿ ಪ್ರೋಗ್ರಾಮ್ ಅಂತೇಳಿ ಅದೊಂದು ಇವತ್ತು ಮಾಡ್ತಾ ಇದ್ದಾರೆ. ಈ ರೀತಿ ಹಲವಾರು ವಿಷಯಗಳ ಬಗ್ಗೆ ಇವತ್ತು ಜೊತೆಯಲ್ಲಿ ನಾವು ಮಾಡುವಂಥ ಒಂದು ಕೆಲಸವನ್ನು ಇವತ್ತು ಆಗ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಬೇರೆ ಇನ್ನು ಬೇರೆ ಬೇರೆ ಯಾವ್ಯಾವ ರೀತಿ ಸಂಶೋಧನೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದು ಇವತ್ತು ಬ್ರಿಟಿಷ್ ಕೌನ್ಸಿಲ್ನ ಜೊತೆಯಲ್ಲಿ ಆದಂಥ ಒಂದು ಒಡಂಬಡಿಕೆ. ಅದೇ ರೀತಿ ಮತ್ತೊಂದು ಒಡಂಬಡಿಕೆಯನ್ನು ಇವತ್ತು ಬೆಳಗ್ಗೆ ನಾವು ಮಾಡ್ಕೊಂಡಿದ್ದೀವಿ. ಇದು ಬಂದು ವಾದ್ವಾನಿ ಫೌಂಡೇಶನ್ ವಾದ್ವಾನಿ ಫೌಂಡೇಶನ್ ಏನು ಇವತ್ತು ಅಮೇರಿಕಾಲಿ ನೆಲೆಸಿರ್ತಕ್ಕಂಥ ರಮೇಶ್ ವಾದ್ವಾನಿ ಅಂತಕ್ಕಂಥ ಅವರು ಅವರು ಇವತ್ತು ಒಂದು ಈ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಅದರ ಮುಖಾಂತರ ಸ್ಕಿಲ್ಸ್ ಡೆವಲಪ್ಮೆಂಟ್ ನೆಟ್ವರ್ಕ್ ಇದನ್ನು ಇವತ್ತು ನಾವು ನಮ್ಮ ಕರ್ನಾಟಕದ ಪದವಿ ಮತ್ತು ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳ ಬೋಧಕರು ಬೋಧಕರು ಮತ್ತು ವಿದ್ಯಾರ್ಥಿಗಳಿಗೆ ನಾಳೆ ಸ್ಕಿಲ್ಸ್ಗೆ ಸಂಬಂಧಪಟ್ಟಂತೆ ಹಲವಾರು ವಿಷಯಗಳ ಬಗ್ಗೆ ಇವತ್ತು ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ ಪ್ರೋಗ್ರಾಮ್ ಅಂತಕ್ಕಂಥ ಒಂದು ವೇದಿಕೆ ಅಡಿಯಲ್ಲಿ ಇವತ್ತು ಅವರಿಗೆ ಹೆಚ್ಚು ಉದ್ಯೋಗ ಲಬ್ ಲಭ್ಯತೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಒಂದೆರಡು ಮಾತಲ್ಲಿ ಹೇಳ್ತೀನಿ ತಮಗೆ. ಇದರಲ್ಲಿ ತಮ್ಗೆ ಗೊತ್ತಿದೆ, ಆನ್ಲೈನ್ ಲರ್ನಿಂಗ್ ಮ್ಯಾನೇಜ್ಮೆಂಟ್ ಪ್ಲಾಟ್ಫಾರ್ಮ್. ಈಗ ಅದರಲ್ಲಿ artificial intelligence supported learning management system, L M S ಅಂತ ಏನು ನಾವು ಹೇಳ್ತಾ ಇದ್ವಿ. ಈಗ ಅದರಲ್ಲಿ ಆನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಪೋರ್ಟೆಡ್, ಈಗ ಅದರಲ್ಲಿ ವಿಶೇಷವಾಗಿ ಇವತ್ತು ನೋಡಿ, ನಮ್ಮಷ್ಟು ಭಾಳ ನಮ್ಮಲ್ಲಿ ಭಾಳಷ್ಟು ಜನ ಪದವೀಧರರು ಉದ್ಯೋಗ ಬಯಸಿ ಹೋಗುವಂಥ ಸಂದರ್ಭದಲ್ಲಿ ಅವರಿಗೆ ಇಂಗ್ಲಿಷ್ ಭಾಷೆಯಲ್ಲಿ ಮಾತಾಡಿ ಅಂತ ಹೇಳಿದಾಗ ಅವರು ಧೈರ್ಯವಾಗಿ, ಸುಲಲಿತವಾಗಿ, ಆತ್ಮವಿಶ್ವಾಸದಿಂದ ಇಂಗ್ಲಿಷ್ ಮಾತಾಡುವಂಥದ್ದಕ್ಕೆ ಇವತ್ತು ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು. ಅವ್ರಿಗೆ ಯಾವ ರೀತಿ ನಾವು ತಯಾರು ಮಾಡಬೇಕು? ಈಗ ಉದಾಹರಣೆಗೆ ಇದರಲ್ಲಿ ಎಫೆಕ್ಟಿವ್ ಸ್ಪೀಕಿಂಗ್ ಅಂಡ್ ಲಿಸ್ನಿಂಗ್, ಇದರಲ್ಲಿ ಯಾವ ರೀತಿ ಅವರಿಗೆ ತಯಾರು ಮಾಡಬೇಕು? ಪ್ರೆಸೆಂಟೇಷನ್ ಸ್ಕಿಲ್ಸ್, ಇವತ್ತು ನಾವು ನಮ್ಮನ್ನ ನಾವು ಯಾವ ರೀತಿ ಅವ್ರ ಮುಂದೆ ನಾವು ಪ್ರಸ್ತುತಪಡಿಸ್ತೀವಿ, ನಮ್ಮ ವ್ಯಕ್ತಿತ್ವದ ಬಗ್ಗೆ ಯಾವ ರೀತಿ ನಾವು ಬಿಂಬಿಸ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ, ಮತ್ತು ನಾವು ಮಾಡಿರ್ತಕ್ಕಂಥ ಕೆಲಸ ಅಥವಾ ನಾವು ನಾವು ಈ ಉದಾಹರಣೆಗೆ ನಾವು ಒಂದು ರೆಸ್ಯೂಮೆ ನಾವು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ರೆಸ್ಯೂಮೆನ ಯಾವ ರೀತಿ ನಾವು ಪ್ರೆಸೆಂಟ್ ಮಾಡ್ತೀವಿ, ನಮ್ಮ ಅನುಭವಗಳು ಅಥವಾ ನಮ್ಮ ಒಂದು ವಿದ್ಯಾರ ಪಡೆದಿರ್ತಕ್ಕಂಥ ಜ್ಞಾನವನ್ನು ಯಾವ ರೀತಿ ನಾವು ಅವ್ರ ಮುಂದೆ ಒಂದು ಅರ್ಥಪೂರ್ಣವಾಗಿ ಒದಗಿಸಿ ಅವ್ರ ನಮ್ಮ ಮೇಲೆ ವಿಶ್ವಾಸ ಬರೋ ರೀತಿಯಲ್ಲಿ ಯಾವ ರೀತಿ ಮಾಡ್ತೀವಿ ಅಂತಕ್ಕಂಥದ್ದು. ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್, ಇವತ್ತು ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಉದ್ಯೋಗ ಬಯಸಿ ಹೋದಾಗ ಕೆಲವು ಸಮಸ್ಯೆಗಳು ನಮ್ಮ ಮುಂದೆ ಇಟ್ಟಾಗ, ಮುಖ್ಯವಾಗಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ಸ್ ಅಲ್ಲಿ ಇವತ್ತು ಬೇರೆ ಬೇರೆ ಉದ್ಯೋಗಗಳು ಪಡೀತಕ್ಕಂಥ ಸಂದರ್ಭದಲ್ಲಿ ಸಮಸ್ಯೆ ಬಂದಾಗ ನೀವು ಯಾವ ರೀತಿ ಅದನ್ನ ಪರಿಹಾರ ಕಂಡುಕೊಳ್ತೀರಾ. ಈಗ ಆ ವಿಷಯದಲ್ಲಿ problem problem solving and innovation, ಹೊಸ ಹೊಸ ಒಂದು ಆವಿಷ್ಕಾರಗಳನ್ನ, ಹೊಸ ಪ್ರಯೋಗಗಳನ್ನ ಆ ಒಂದು ಉದ್ಯೋಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮದೇ ಆದಂಥ ಆಲೋಚನೆಗಳನ್ನ ಯಾವ ರೀತಿಯಲ್ಲಿ ತಂದು ತಂದು ಆ ಆ ಒಂದು ಏನು ಜವಾಬ್ದಾರಿ ಕೊಟ್ಟಿರ್ತಾರೆ ಅದನ್ನ ಇನ್ನ ಇನ್ನಷ್ಟು ಫಲಪ್ರದವಾಗಿ ಮಾಡ್ತಕ್ಕಂಥದ್ದಕ್ಕೆ ಏನು ನಮ್ಮ ಕೊಡುಗೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಇನ್ನೋವೇಷನ್, ಯಾವ ರೀತಿ ನಮ್ಮ ಆಲೋಚನಾ ಶಕ್ತಿಯನ್ನು ಬೆಳೆಸ್ಕೊಳ್ತೀವಿ ಅಂತಕ್ಕಂಥದ್ದು.